ಎಸ್ಎಸ್ಎಲ್ಸಿ ನಂತರ ಮುಂದೆ ತಮ್ಮ ಊರು ಬಿಟ್ಟು ದೂರದ ನಗರ ಪ್ರದೇಶಕ್ಕೆ ಹೋಗಿ ಪಿಯುಸಿ ವ್ಯಾಸಂಗ ಮಾಡುವ ವಿದ್ಯಾರ್ಥಿಗಳು ಅಲ್ಲಿ ಹೆಚ್ಚಿನ ಪ್ರಯಾಸ ಪಡ್ತಾರೆ. ಹೀಗಾಗಿ ಉತ್ತರ ಕರ್ನಾಟಕದ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂತೆ ಯಲ್ಲಟ್ಟಿ ಗ್ರಾಮದಲ್ಲಿ ತಲೆ ಎತ್ತಿ ನಿಂತಿದೆ ಕೊಣ್ಣೂರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯ. ಪಿಯು ಹಂತದ ಶಿಕ್ಷಣಕ್ಕೆ ಬೇಕಾದಷ್ಟು ಕಾಲೇಜುಗಳಿವೆ. ಆದರೆ ವಿದ್ಯಾರ್ಥಿಗಳನ್ನ ತಮ್ಮ ಮನೆಯ ಮಕ್ಕಳಂತೆ ಕಂಡು ಅಷ್ಟೇ ಕಾಳಜಿಯಿಂದ ವಿದ್ಯೆ ಕಲಿಸುವ ಕಾಲೇಜುಗಳು ವಿರಳಾತಿ ವಿರಳ. ಅಂತಹ ಕಾಲೇಜುಗಳ ಪೈಕಿ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜು ಮುಂಚೂಣಿಯಲ್ಲಿದೆ. ಗ್ರಾಮೀಣ ಸೊಗಡಿನ ಅಚ್ಚುಕಟ್ಟಾದ ವಾತಾವರಣವನ್ನ ಈ ಕಾಲೇಜು ಹೊಂದಿದೆ. ವಿದ್ಯಾರ್ಥಿಗಳು ತಮ್ಮ ಮನೆಯಲ್ಲಿ ಇದ್ದುಕೊಂಡೇ ಶಿಕ್ಷಣ ಪಡೆಯುತ್ತಿದ್ದೇವೆ ಎಂದೆನಿಸುವ ಮುಕ್ತ ವಾತಾವರಣ ಇಲ್ಲಿದೆ. ಬೋಧನೆಯಲ್ಲಿ ಹತ್ತಾರು ವರ್ಷ ಅನುಭವ ಇರುವ ಉಪನ್ಯಾಸಕ ಸಿಬ್ಬಂದಿ ಇಲ್ಲಿದ್ದಾರೆ. ವಿಷಯವಾರು ಪರಿಣಿತಿ ಹೊಂದಿದ ಬೋಧಕರು ಇಲ್ಲಿ ಮಕ್ಕಳಿಗೆ ಪಾಠ ಮಾಡ್ತಿದ್ದಾರೆ. ಸುಸಜ್ಜಿತ ಹಾಗೂ ಪ್ರಶಾಂತ ವಾತಾವರಣದ ಗ್ರಂಥಾಲಯ ಇಲ್ಲಿದೆ. ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಪ್ರಯೋಗಶೀಲ ಪ್ರಜ್ಞೆ ಬೆಳೆಸುವ ಎಲ್ಲ ರೀತಿಯ ಆಧುನಿಕ ಪರಿಕರಗಳನ್ನು ಒಳಗೊಂಡ ಪ್ರಯೋಗಾಲಯಗಳು ಕೂಡ ಇವೆ. ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯವಿದೆ. ಶುಚಿ ರುಚಿಯಾದ ಆಹಾರ ದಿನನಿತ್ಯ ಇಲ್ಲಿನ ವಿದ್ಯಾರ್ಥಿಗಳಿಗೆ ಸಿಗ್ತಿದೆ. ಹಾಸ್ಟೆಲ್ನಿಂದ ಕಾಲೇಜ್ಗೆ ಪ್ರಯಾಣಕ್ಕೆ ಕಾಲೇಜ್ ಬಸ್ ಕೂಡ ಇದೆ. ಈ ಎಲ್ಲ ವಿಚಾರಗಳಲ್ಲಿ ಪ್ರತಿ ವಿದ್ಯಾರ್ಥಿಗಳು ವೈಯಕ್ತಿಕ ಕಾಳಜಿ ವಹಿಸಲಾಗುತ್ತೆ. ಕಾಲೇಜಿನ ತರಗತಿ ಅವಧಿಯಲ್ಲಿ ಅಷ್ಟೇ ಅಲ್ಲದೆ ತರಗತಿ ಅವಧಿಯ ನಂತರದಲ್ಲೂ ವಿದ್ಯಾರ್ಥಿಗಳಿಗೆ ಇಲ್ಲಿನ ಬೋಧಕ ಸಿಬ್ಬಂದಿ ಲಭ್ಯವಾಗಿರ್ತಾರೆ. ಜೊತೆಗೆ ಪಿಯುಸಿ ನಂತರದ ಜೆಇಇ, ನೀಟ್ ಸೇರಿದಂತೆ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಇಲ್ಲಿ ಹಿರಿಯ ಅನುಭವಿ ಉಪನ್ಯಾಸಕರಿಂದ ಮಾರ್ಗದರ್ಶನ ಸಿಗ್ತಿದೆ. ಜೊತೆಗೆ ಕಾಲೇಜಿನ ತರಗತಿ ಅವಧಿ ಮುಗಿದ ನಂತರವೂ ವಿದ್ಯಾರ್ಥಿಗಳ ಸ್ಟಡಿ ಅವರ್ಸ್ನಲ್ಲಿ ಉಪನ್ಯಾಸಕರು ಮಾರ್ಗದರ್ಶನ ನೀಡ್ತಾರೆ. ಆ ಮೂಲಕ ಪ್ರತಿ ವಿದ್ಯಾರ್ಥಿಗೂ ವೈಯಕ್ತಿಕ ಕಾಳಜಿ ವಹಿಸ್ತಾರೆ. ಕಲಿಕೆಗೆ ಪೂರಕವಾದ ಕೊಣ್ಣೂರ ಪಿಯು ವಿಜ್ಞಾನ ಕಾಲೇಜಿನಲ್ಲಿ 2024-25ರ ಶೈಕ್ಷಣಿಕ ವರ್ಷಕ್ಕೆ ಈಗಾಗಲೇ ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ 90ಕ್ಕಿಂತ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಕೊಣ್ಣೂರ ಕಾಲೇಜಿನ ಪ್ರವೇಶ ಶುಲ್ಕದಲ್ಲಿ ವಿಶೇಷ ರಿಯಾಯಿತಿ ನೀಡಲಾಗಿದೆ.
ಇದಿಷ್ಟೇ ಇದ್ರೆ ಸಾಲದು, ಪಠ್ಯದೊಂದಿಗೆ ಪಠ್ಯೇತರ ಚಟುವಟಿಕೆ ಕೂಡ ವಿದ್ಯಾರ್ಥಿಗಳಿಗೆ ಮುಖ್ಯ. ಮಕ್ಕಳಲ್ಲಿ ಭಾಷೆ, ಸಂಸ್ಕೃತಿ ಮತ್ತು ಸಾಹಿತ್ಯದ ಬಗ್ಗೆ ಅಭಿಮಾನದ ಅರಿವು ಮೂಡಿಸಲು ಪ್ರತಿ ವರ್ಷ ಕೊಣ್ಣೂರ ನುಡಿ ಸಡಗರ ಸಂಭ್ರಮವನ್ನ ಆಚರಿಸುತ್ತಾ ಬಂದಿದ್ದಾರೆ.
ನಾನು Professor Basavaraj Konnur, founder of Konnur PU Science College Yellatti ಹಾಗೂ ಆರ್ಯಭಟ PU science college Dharwad. ಇವತ್ತು ನಮ್ಮ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. 2011ರಲ್ಲಿ ನನ್ನ 19 ವರ್ಷದ ಒಂದು ಉಪನ್ಯಾಸ ವೃತ್ತಿಗೆ ರಾಜೀನಾಮೆ ಕೊಟ್ಟು ನನ್ನ ಹಳ್ಳಿಯ ಬಾಳೆಯ ತೋಟದಲ್ಲಿ ಈ ಒಂದು ಕೊನ್ನೂರು ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ಪ್ರಾರಂಭಿಸಿದೆ. ನನ್ನ ಈ ಟ್ಯೂಷನ್ದ ವೃತ್ತಿಯಲ್ಲಿ ಬಹಳಷ್ಟು ಪಾಲಕರು ಹಾಗೂ ವಿದ್ಯಾರ್ಥಿಗಳ ಪರಿಚಯ ಇರುವುದರಿಂದ ನಾನು ಏನು ಪ್ರಾರಂಭಿಸಿದೆನೋ ಅವತ್ತಿನಿಂದ ಇಲ್ಲಿಯವರೆಗೆ ಯಾವ ವಿದ್ಯಾರ್ಥಿಗಳ ಕೊರತೆಯನ್ನು ನಾನು ಅನುಭವಿಸಿಲ್ಲ. ಅದಕ್ಕೆ ಕಾರಣ ಪಾಲಕರು ಮತ್ತು ವಿದ್ಯಾರ್ಥಿಗಳು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ, ಪ್ರೀತಿ. ಯಾಕಂದರೆ ನಮ್ಮ ಕಾಲೇಜ್ ಈ 13 ವರ್ಷದಲ್ಲಿ ಇದು parent friendly and student friendly college. ಎಲ್ಲ ವಿದ್ಯಾರ್ಥಿಗಳು ನಮ್ಮ ಕ್ಯಾಂಪಸ್ನಲ್ಲಿ they feel they are there in home only. ಅದಕ್ಕೆ ಕಾರಣ ನಾನು ಇಲ್ಲಿ principal, officially, unofficially I am a second mother to them. ಹೀಗಾಗಿ ಇದು KCS college ಅಂತಲ್ಲ, ಇದು KCS ಕುಟುಂಬ. ಈ ಕೊನ್ನೂರು PU ಸೈನ್ಸ್ನಲ್ಲಿ ಇಲ್ಲಿಯವರೆಗೆ ಸುಮಾರು 12ರಿಂದ 15 ಸಾವಿರ ವಿದ್ಯಾರ್ಥಿಗಳು ತಮ್ಮ ವ್ಯಾಸಂಗವನ್ನು ಮುಗಿಸಿ ಹೈಯರ್ ಎಜುಕೇಷನ್ಗೆ ಹೋಗಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಒಳ್ಳೊಳ್ಳೆ ಸ್ಥಾನದಲ್ಲಿ ವೃತ್ತಿಯನ್ನು ಕೂಡ ಪ್ರಾರಂಭಿಸಿದ್ದಾರೆ. ಕೇವಲ ಅವರು ಈ ಭಾರತದಲ್ಲೇ ಅಷ್ಟೇ ಸೀಮಿತವಾಗದೆ ಜಗತ್ತಿನ ಬಹಳಷ್ಟು ಅಮೇರಿಕಾ, ಜರ್ಮನಿ, ಇಂಗ್ಲೆಂಡ್ ಇಂಥ ದೇಶಗಳಲ್ಲಿಯೂ ಕೂಡ ವೃತ್ತಿಯನ್ನು ಮಾಡ್ತಾ ಇದ್ದಾರೆ.
ಕಲಿಕಾ ಸ್ನೇಹಿ ವಾತಾವರಣ, ಸರಳ ಬೋಧನಾ ಪದ್ಧತಿ ಇರುವ ಕೊಣ್ಣೂರ PU ಕಾಲೇಜ್ಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಿ. ಇಂದೇ ಭೇಟಿ ಕೊಡಿ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಯಲ್ಲಟ್ಟಿ ಗ್ರಾಮದ ಜಮಖಂಡಿ ಕುಡಚಿ ಮುಖ್ಯ ರಸ್ತೆಯಲ್ಲಿರುವ ಕೊಣ್ಣೂರ PU science college. Video journalist Gajanan Hugar ಜೊತೆ ನಾಗರಾಜ್ ತಳುಗೇರಿ, ಪಬ್ಲಿಕ್ ನೆಕ್ಸ್ಟ್, ಧಾರವಾಡ.